ಗೋಷ್ಠಿಯಲ್ಲಿ ನಾವು ತಮ್ಮ ಗಮನಕ್ಕೆ ತರ್ತಾ ಇರ್ತಕ್ಕಂಥ ವಿಷಯ ಏನಂತಂದರೆ, ಇದೇ ಮೇ ಮೂವತ್ತನೇ ತಾರೀಕು ಮಹಿಳೆಯರ ಘನತೆಯನ್ನು ಉಳಿಸೋದಕ್ಕೋಸ್ಕರ ಮತ್ತು ಹಾಸನದ ಗೌರವವನ್ನು ಕಾಪಾಡಲಿಕ್ಕೋಸ್ಕರ ಒಂದು ಬೃಹತ್ ಮಟ್ಟದ ಪ್ರತಿಭಟನಾ ಸಭೆ ಮತ್ತು ಬೃಹತ್ ಮಟ್ಟದ ಒಂದು ಬ ಬಹಿರಂಗ ಸಭೆಯನ್ನು ನಾವು ನಡೆಸ್ತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ಅದಕ್ಕೆ ಎಲ್ಲ ಕರ್ನಾಟಕದ ಜನಪರ ಚಳವಳಿಗಳ ಒಕ್ಕೂಟದ ಎಲ್ಲ ಸದಸ್ಯರು, ಸಾಹಿತಿಗಳು, ಬುದ್ಧಿಜೀವಿಗಳು, ಚಿಂತಕರು, ಕೆಲವು ಪ್ರಖ್ಯಾತ ವ್ಯಕ್ತಿಗಳು ಎಲ್ಲರೂ ಕೂಡ ಅದಕ್ಕೆ ಭಾಗವಹಿಸ್ತಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಈ ಹೋರಾಟಕ್ಕೆ ಸ್ವಯಂ ಪ್ರೇರಿತರಾಗಿ ಅವರು ಭಾಗವಹಿಸ್ತಾ ಇದ್ದಾರೆ. ಸೊ ಈ ಹೋರಾಟ ಮುಖ್ಯವಾಗಿ ಪ್ರಜ್ವಲ್ ರೇವಣ್ಣ ಏನು ನಡೆಸಿರ್ತಕ್ಕಂಥ ನೀಚ ಕೃತ್ಯ ಏನಿದೆ, ಆ ನೀಚ ಕೃತ್ಯವನ್ನು ನೀಚ ಕೃತ್ಯಕ್ಕೆ ತಕ್ಕನಾಗಿ ಆತನ ಕೂಡಲೇ ಬಂಧಿಸಬೇಕು ಮತ್ತು ಆತನಿಗೆ ಕಠಿಣವಾದ ಶಿಕ್ಷೆಯನ್ನು ವಿಧಿಸಬೇಕು. ಮತ್ತು ವಿಡಿಯೋಗಳನ್ನು, ಆ ಮಹಿಳೆಯರ ಖಾಸಗಿ ವಿಡಿಯೋಗಳನ್ನು ಹಂಚಲಿಕ್ಕೆ ಯಾರು ಕಾನ್ಸ್ಪಿರಸಿ ಮಾಡಿದ್ದಾರೆ ಅವ್ರನ್ನ ಬಂಧಿಸಿ ಅವ್ರನ್ನೂ ಶಿಕ್ಷೆ ಒಳಸ್ಪ ಒಳಪಡಿಸ್ಬೇಕು. ಸಂತ್ರಸ್ತೆಯರಿಗೆ ನ್ಯಾಯ ಕೊಡಬೇಕು, ಅವರ ಘನತೆ ತಿಳಿಬೇಕು ಅನ್ನುವಂಥದ್ದು ಮುಖ್ಯವಾಗಿರ್ತಕ್ಕಂಥ ವಿಚಾರ. ಮತ್ತು ಈ ಪ್ರಕರಣ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಸನದ ಘನತೆಯನ್ನು ಹಾಳು ಮಾಡಿ ಮತ್ತು ಮಹಿಳೆಯರ ಘನತೆಯನ್ನು ಹಾಳು ಮಾಡ್ತಕ್ಕಂಥ ಪ್ರಕರಣ, ಬಹಳ ಗಂಭೀರವಾಗಿರೋ ಪ್ರಕರಣ. ಅಂದರೆ ಇದು ಹಿಂದೆ ಅನ್ಪ್ರೆಸಿಡೆಂಟ್ ಅಂತ ಹೇಳ್ತಾರೆ, ಅಂದರೆ ಹಿಂದೆ ಯಾರು ನೋಡದೇ ಇರತಕ್ಕಂಥ, ಕೇಳಿರದೇ ಇರತಕ್ಕಂಥ ಪ್ರಕರಣ. ಸೊ ಇಷ್ಟರ ಮಟ್ಟಿಗೆ ಒಂದು ಮಹಿಳೆಯರ ಘನತೆ ಹಾಳಾಗಿದೆ, ಇಷ್ಟರ ಮಟ್ಟಿಗೆ ಹಾಸನ ಜಿಲ್ಲೆಯ ಗೌರವ ಹಾಳಾಗಿದೆ. ಸೊ ಅದನ್ನು ಉಳಿಸ್ಲಿಕ್ಕೋಸ್ಕರ ನಡೀತಾ ಇರ್ತಕ್ಕಂಥ ಹೋರಾಟ ಇದು. ಅದಕ್ಕೆ ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಪಕ್ಷಭೇದ ಮರೆತು ಅಥವಾ ಯಾವುದೇ ಅವರಲ್ಲಿರ್ತಕ್ಕಂಥ ಎಲ್ಲ ಗುಂಪುಗಾರಿಕೆಯನ್ನು ಮರೆತು ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕಾಗತ್ತೆ. ಮತ್ತು ಈಗಾಗಲೇ ರಾಜ್ಯದ ಬೇರೆ ಬೇರೆ ಭಾಗಗಳಿರ್ತಕ್ಕಂಥ ಎಲ್ಲರೂ ಕೂಡ ಬೆಂಬಲ ಕೊಡ್ತಿದ್ದಾರೆ. ಎಲ್ಲ ಚಳವಳಿಗಳು ಕೂಡ, ದಲಿತ ಚಳವಳಿಗಳು ಪ್ರಮುಖವಾಗಿ, ಮಹಿಳಾ ಚಳವಳಿಗಳು, ರೈತ ಚಳವಳಿಗಳು, ಸಾಹಿತಿಗಳು ಎಲ್ಲರೂ ಕೂಡ ಇದಕ್ಕೆ ಗಂಭೀರವಾಗಿ ಭಾಗವಹಿಸ್ತಿದ್ದಾರೆ. ಸೊ ಅಂಥ ಒಂದು ಹೋರಾಟಕ್ಕೆ ಹಾಸನ ಜಿಲ್ಲೆಯ ಜನರು ಕೂಡ ಸಕಾರಾತ್ಮಕ ಸ್ಪಂದಿಸಬೇಕಾಗತ್ತೆ. ನಾವು ನಾಗರಿಕರಾಗಿ, ಹಾಸನ ಜಿಲ್ಲೆಯ ನಾಗರಿಕರಾಗಿ, ಪ್ರಜ್ಞಾವಂತ ನಾಗರಿಕರಾಗಿ ನಮ್ಮ ಮೊಟ್ಟ ಮೊದಲ ಕರ್ತವ್ಯ ಈ ಹೋರಾಟನ ಬೆಂಬಲಿಸ್ತಕ್ಕಂಥದ್ದು, ಈ ಹೋರಾಟನ ಯಶಸ್ವಿ ಮಾಡ್ತಕ್ಕಂಥದ್ದು. ಸೊ ಆ ಮನವಿಯನ್ನು ನಾವು ಈ ಮುಖಾಂತರ ನಾವು ಮಾಡ್ತೀವಿ. ಆದರೆ ಕೆಲವರು ಈ ಹೋರಾಟವನ್ನು ದಿಕ್ತಪ್ಪಿಸ್ಲಿಕ್ಕೆ ಮತ್ತು ಬೇರೆ ರೀತಿಯ ಅರ್ಥಗಳು ಕೊಡಲಿಕ್ಕೆ ಪ್ರಯತ್ನಗಳನ್ನ ನಡೆಸಲಾಗ್ತಾ ಇದೆ. ಅಂದರೆ ಇದು ಹಾಸನದ ಅಸ್ಮಿತೆಯ ಪ್ರಶ್ನೆ, ಹಾಸನದ ಗೌರವ ಪ್ರಶ್ನೆ, ಮಹಿಳೆಯರ ಘನತೆಯ ವಿಷಯದಲ್ಲಿ ಬೇರೆ ಮಾಡಕ್ಕೆ ಹೋಗುವಂಥದ್ದು ಅವ್ರ ಉದ್ದೇಶ ಅರ್ಥ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಅಂಗನವಾಡಿಯವರು ಬರ್ತಿದ್ದಾರೆ, ಮದಿನ ಬಿಸಿ ಊಟ ಬರ್ತಾರೆ, ಆಶಾ ಕಾರ್ಯಕರ್ತರು ಬರ್ತಾರೆ, ಸರ್ಕಾರ ಪ್ರಾಯೋಜಕತ್ವ ಮಾಡ್ತಾ ಇದೆ ಅನ್ನುವಂಥ ಹೇಳಿಕೆಗಳನ್ನು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿಯವರೇ ನೇರವಾಗಿ ಕೊಡ್ತಾರೆ ಅಂತಂದರೆ ಬಹಳ ಬೇಜವಾಬ್ದಾರಿ ಹೇಳಿಕೆ.
ಯಾಕೆಂದ್ರೆ ಈ ಹೋರಾಟ ತಯಾರಿ ಮಾಡ್ತಾ ಇರ್ತಕ್ಕಂಥವ್ರು ಚಳುವಳಿಗಳಿಂದ ಅದ್ರಲ್ಲಿ ಎಲ್ಲ ಮಹಿಳೆಯರು ಬರ್ತಾರೆ. ಸೊ ಮಹಿಳೆಯರ ಗೌರವ ಕಾಪಾಡಲಿಕ್ಕೆ ಎಲ್ಲರೂ ನಿಂತಿರ್ಬೇಕಾಗುತ್ತೆ. ಅಂದರೆ ಅವರು ಮಹಿಳೆಯರ ಗೌರವ ಕಾಪಾಡೋ ಪರವಾಗಿ ಇಲ್ವಾ ಅವರು? ಹಾಗಾದ್ರೆ ಅವರ ಅವ್ರಿಗೆ ಗೊತ್ತಿರ್ತಕ್ಕಂಥ ಅವ್ರು ಅವ್ರಿಗೆ ಅವ್ರಿಗೋಸ್ಕರ ಅವ್ರ ಗೆಲುವಿಗೋಸ್ಕರ ಕೆಲಸ ಮಾಡಿದಂಥವ್ರ ಮೇಲೇ ದೌರ್ಜನ್ಯ ಆದಾಗಲೂ ಕೂಡ ಅವ್ರ ಪರವಾಗಿ ರಕ್ಷಣೆ ಮಾಡಕ್ಕೆ ಬರೋದಿಲ್ವಾ ಅವರಾಗಾದ್ರೆ? ಸೊ ಅವರ ಅವರ ಹಾಸನದ ಅವ್ರಿಗೆ ಅವರ ಅವರ ಕುಟುಂಬವನ್ನು ರಕ್ಷಣೆ ಮಾಡಿ ಅವ್ರ ಕುಟುಂಬಕ್ಕೆ ಹೆಸ ಹೆಚ್ಚುಗಾರಿಕೆ ತಂದಿರತಕ್ಕಂಥ ಮಾಜಿ ಪ್ರಧಾನಿ ಪ್ರಧಾನಮಂತ್ರಿ ಮಾಡಿ ಮುಖ್ಯಮಂತ್ರಿ ಮಾಡಿರ್ತಕ್ಕಂಥ ಪ್ರಭಾವಿ ಸಚಿವರು ಮಾಡಿರ್ತಕ್ಕಂಥ ಜಿಲ್ಲೆಯ ಮಾನ ಹಾಳಾಗಿರೋ ಸಂದರ್ಭದಲ್ಲಿ ಆ ಮಾನ ಕಾಪಾಡಲಿಕ್ಕೆ ಎಲ್ಲ ಜನರು ಸೇರಿ ಹೋರಾಟ ಮಾಡಬೇಕಾದ್ರೆ ಅದಕ್ಕೆ ಬೆಂಬಲ ಕೊಡೋದ್ರ ಬದಲಾಗಿ ಅದು ದಿಕ್ತಪ್ಪಿಸ್ತಕ್ಕಂಥ ಬೇಜವಾಬ್ದಾರಿ ಹೇಳಿಕೆ ಇದೆಯಲ್ಲ, ಅದು ಸರಿಯಾದಂಥದ್ದಲ್ಲ. ಸೊ ನಾವೆಲ್ಲರೂ ಕೂಡ ಅದನ್ನು ತೀರ್ಮಾನ ಮಾಡಿದ್ವಿ, ಆ ಥರದ ಹೇಳಿಕೆನ ಕೊಡಬಾರ್ದು. ಇದು ನಿರ್ದಿಷ್ಟವಾಗಿ ಮಹಿಳೆಯರ ಘನತೆಯನ್ನು ಎತ್ತಿರ್ತಕ್ಕಂಥ ಅವ್ರು ಉಳು ಆ ಘನತೆಯನ್ನು ಉಳಿಸ್ತಕ್ಕಂಥ ಹೋರಾಟ. ಈ ರೀತಿ ಬೇಜವಾಬ್ದಾರಿ ಹೇಳಿಕೆನ ಕೊಡಬಾರ್ದು ಅನ್ನುವಂಥ ಮನವಿಯನ್ನು ನಾವು ನೇರವಾಗಿ ಅವರಿಗೆ ಮಾಡ್ಕೊಳ್ತೇವೆ. ಇನ್ನು ನಿನ್ನೆ ಜೆ ಡಿ ಎಸ್ ಪಕ್ಷದ ಮುಖಂಡರು ಕೆಲವು ಪತ್ರಿಕಾಗೋಷ್ಠಿ ಮಾಡಿ ಕೂಡ ಅವ್ರು ಹೇಳಿದ್ದಾರೆ, ನಾವು ಇದನ್ನ ನಾವು ಬೆಂಬಲಿಸ್ತೇವೆ, ಆದರೆ ಈಗೆಲ್ಲ ಮಾತಾಡಿ ನಾವು ಅದನ್ನು ಪ್ರತಿಭಟಿಸ್ತೇವೆ, ವಿರೋಧಿಸ್ತೇವೆ ಅಂತ. ಇಲ್ಲಿ ಮುಖ್ಯವಾಗಿರುವಂಥ ಪ್ರಶ್ನೆ ಇರೋದೇನಂತಂದರೆ,
ಅಲ್ಲ ಅಲ್ಲ, ಅವರು ಹೇಳಿರೋ ಅಲ್ಲಿ ನೀವು ಹೇಳಕ್ ಹೊರಟಿರೋದು, ಅಲ್ಲಿ ನೀವು ಪ್ರಜ್ವಲ್ನ ಮಾತ್ರ ಗುರಿಯಾಗಿಟ್ಕೊಂಡು ಪ್ರತಿಭಟನೆ ಮಾಡಬೇಕು.
ಹೇಳ್ತಿ ಹೇಳ್ತೀವಿ ಸರ್ ಹೇಳ್ತೀವಿ ನಾವಿಲ್ಲಿ ಮುಖ್ಯವಾಗಿರೋ ಪ್ರಶ್ನೆ ಏನಿದ್ರೆ ಇಲ್ಲಿ ಆ ಪ್ರತಿಭಟನೆ ನಡೀತಾ ಇರುವಂಥದ್ದು ಮುಖ್ಯವಾಗಿ ಯಾವುದೇ ಒಂದು ಕುಟುಂಬದ
ಅಲ್ಲಿ ಯಾವುದೇ ಕಾರಣಕ್ಕೂ ಅವರಿಬ್ಬರ ಹೆಸರು ತರಬಾರ್ದು.
ಅದೇ ಈಗ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಶ್ರಮದಾನ ಮೀಟಿಂಗ್ ಇತ್ತು, ಅಲ್ಲಿಂದ ಪ್ರೆಸ್ ಕಾನ್ಫರೆನ್ಸ್ ಧರ್ಮೇಶ್ವರ ಆಫೀಸ್,
ವಿರುದ್ಧ ಅಲ್ಲ, ಯಾವುದೇ ಕುಟುಂಬದ ವಿರುದ್ಧ ಅಲ್ಲ, ಅಥವಾ ಯಾವುದೇ ಒಂದು ಪಕ್ಷದ ವಿರುದ್ಧ ಅಲ್ಲ. ಇದು ಎಲ್ಲರೂ ಗಮನಿಸ್ಬೇಕಿಲ್ಲ.
ಧರ್ಮೇಶ್ವರ.
ಈ ಹೋರಾಟ ನಡೀತಾ ಇರುವಂಥದ್ದೇನೆ ನೇರವಾಗಿ ಪ್ರಜ್ವಲ್ ರೇವಣ್ಣನ ಬಂಧನಕ್ಕೋಸ್ಕರ. ಎರಡನೇದು, ಪ್ರಜ್ವಲ್ ರೇವಣ್ಣನ ಬಂಧಿಸೋ ವಿಚಾರದಲ್ಲಿ ರಾಜ್ಯ ಸರ್ಕಾರದ ವಿಫಲತೆನೂ ಇದೆ, ಕೇಂದ್ರ ಸರ್ಕಾರದ ವಿಫಲತೆನೂ ಇದೆ. ಸೊ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎರಡೂ ವಿಫಲ ಆಗಿದ್ದಾವೆ. ನಾವು ರಾಜ್ಯ ಸರ್ಕಾರ ಹಾಕಿದಕ್ಕೆ ಸ್ಪಾನ್ಸರ್ ಮಾಡಕ್ಕೆ ಹೋಗುತ್ತೆ ಇದಕ್ಕೆ? ನಾವು ರಾಜ್ಯ ಸರ್ಕಾರನೂ ಕೂಡ ಇದರಲ್ಲಿ ವಿರೋಧಿ ವಿರೋಧಿಯಾಗಿ ಇಟ್ಕೊಂಡಿದ್ದೀವಿ ಅವ್ರನ್ನೂ ಕೂಡ. ಕೇಂದ್ರ ಸರ್ಕಾರ ಇನ್ನೂ ಯಾವುದೇ ಪ್ರಯತ್ನ ಕೂಡ ಮಾಡಿಲ್ಲ ಇಲ್ಲಿ. ಸೊ ಈ ಎಲ್ಲವೂ ರಾಜಕೀಯದ ಆಟಗಳು ನಡೀತಾ ಇದೆ. ಸೊ ಇಲ್ಲಿ ಪ್ರಜ್ಞಾವಂತ ನಾಗರಿಕರು ನಾವು ಸೇರಿ ಇದನ್ನು ಖಂಡಿಸ್ತಾ ಇರ್ತಕ್ಕಂಥದ್ದು ಪ್ರತಿಯೊಬ್ಬರು ಮಾಡಬೇಕಾಗಿರ್ತಕ್ಕಂಥ ಕೆಲಸ. ಸೊ ಅಂಥದ್ರಲ್ಲಿ ಯಾ ನಮ್ಮ ಕುಟುಂಬದ ಪರವಾಗಿ ಮಾಡ್ತಾವ್ರೆ, ರೇವಣ್ಣ ವಿರುದ್ಧ ವಿರುದ್ಧವಾಗಿ ಮಾಡ್ತಿದ್ದಾರೆ, ಇವ್ರಿಗೆ ಮಾಡ್ತಾವ್ರೆ ಅನ್ನೋ ಅವರವರೇ ಕಲ್ಪನೆ ಮಾಡ್ಕೊಂಡಿದೆಯಲ್ಲ. ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲೆ ಮುಟ್ಟು ನೋಡ್ಕೊಂಡಂಗೆ ಆಗುತ್ತೆ. ಅಂದರೆ ನೇರವಾಗಿ ಒಂದು ಇದನ್ನ ರಕ್ಷಣೆ ಮಾಡ್ಲಿಕ್ಕೆ ಅವ್ರು ಹೊರಟಂಗೆ ಕಾಣುತ್ತೆ. ಸೊ ಅದು ದಯ ದಯಮಾಡಿ ಬೇಡ. ನಿಮಗೆ ಬೆಂಬಲ ಕೊಡೋಕೆ ಸಾಧ್ಯ ಅಂದರೆ ದಯಮಾಡಿ ಬೆಂಬಲ ಕೊಡ್ರಿ ಇದಕ್ಕೆ. ಇಲ್ಲ ಅಂದರೆ ಪಕ್ಕದಲ್ಲಿ ನಿಂತ್ಕೊಂಡು ಸುಮ್ಮನೆ ನೋಡಿ ಇದನ್ನ. ಅದ್ರ ಬದಲು ಬೆದರಿಕೆ ಹಾಕೋದು, ಅವ್ರು ಬರ್ತಾವ್ರೆ ಇವ್ರು ಬರ್ತಾವ್ರೆ, ಅಧಿಕಾರಿಗಳು ಹೇಳಿದ್ದಾರೆ. ಯಾವ ಅಧಿಕಾರಿಗಳು ಹೇಳಿದ್ದಾರೆ? ಸುಮ್ಮನೆ ಬೀಸು ಹೇಳಿಕೆ ಕೊಡೋದ್ರ ಮುಖಾಂತರ ಬ ಹೋರಾಟಕ್ಕೆ ಬರ್ತಕ್ಕಂಥವ್ರು ತಡಿತಕ್ಕಂಥ ಒಂದು ಪ್ರತಿ ತಂತ್ರ ಅಷ್ಟೇ ಇದು. ಮತ್ತು ಸರ್ಕಾರದ ಮೇಲೆ ಒತ್ತಡ ಹಾಕಿ ಏನೋ ಬೇರೆ ಏನೇನೋ ಮಾಡ್ತಕ್ಕಂಥ ತಂತ್ರ ಇದು. ನಾವು ಇನ್ನೊಂದು ಹೇಳ್ತಾ ಇದೀವಿ, ಏನಾದರೂ ಆ ರೀತಿ ಸಾವಿರಾರು ಮಹಿಳೆಯರು ಬರ್ತಿದ್ದಾರೆ ಹೊರ ಹೊರ ಜಿಲ್ಲೆ ಹೊರ ಜಿಲ್ಲೆಗಳಿಂದ, ಹಾಸನ ಜಿಲ್ಲೆಯಿಂದ ಸಾವಿರಾರು ಮಹಿಳೆಯರೇ ಬರ್ತಿದ್ದಾರೆ, ಪುರುಷರು ಕೂಡ ಬರ್ತಾರೆ, ಪ್ರಖ್ಯಾತರೆಲ್ಲ ಬರ್ತಾರೆ. ಏನಾದರೂ ಆ ಥರ ತೊಂದರೆಗಳಾಯಿತು ಅಂದರೆ ನೇರ ಅವರೇ ಹೊಣೆಗಾರರಾಗ್ತಾರೆ, ಒತ್ತಡ ಹಾಕಿದ್ರೆ. ಸರ್, ದಯಮಾಡಿ ನಾನು ಜೆ ಡಿ ಎಸ್ನ ಮುಖಂಡರು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಈ ರೀತಿಯ ಬೇಜವಾಬ್ದಾರಿಯ ಹೇಳಿಕೆಗಳನ್ನ ಕೊಡೋದನ್ನ ನಿಲ್ಲಿಸಿ.
ಮಹಿಳೆಯರ ಘನತೆಯ ವಿಚಾರದಲ್ಲಿ, ಹಾಸನದ ಗೌರವದ ವಿಚಾರದಲ್ಲಿ ನೀವು ಈ ರೀತಿ ನಡ್ಕೊಬೇಡಿ. ಸಾಧ್ಯ ನೀವು ಬೆಂಬಲಿಸಿ, ಇಲ್ಲ ಅಂದ್ರೆ ನೀವು ಸುಮ್ಮನಿದ್ಬಿಡಿ. ಈಗ ನಿಮ್ ನಿಮ್ ಇದು ನಿಮ್ಮ ಪಕ್ಷದ ವಿರುದ್ಧ ಅಥವಾ ಒಂದು ಕುಟುಂಬದ ನಡೀತಕ್ಕಂಥ ವಿರುದ್ಧ ನಡೀತಕ್ಕಂಥ ಹೋರಾಟ ಅಲ್ಲ ಇದು ಅನ್ನೋದನ್ನ ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಪ್ರಜ್ವಲ್ ರೇವಣ್ಣನ ನೀವು ಅಮಾನತ್ ಮಾಡಿದಿರಿ, ಪ್ರಜ್ವಲ್ ರೇವಣ್ಣ ನಿಮ್ಮ ಪಕ್ಷದ ಅಲ್ಲ ಈಗ ಆತ. ಸೊ ಪ್ರಜ್ವಲ್ ರೇವಣ್ಣ ನಿಮ್ಮ ಪಕ್ಷದ ಅಲ್ಲ ಅಂತ ಅಂದಮೇಲೆ ಪ್ರಜ್ವಲ್ ರೇವಣ್ಣ ನಿಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ನಡೆಸಿರ್ತಕ್ಕಂಥ ದೌರ್ಜನ್ಯ ನೀವ್ಯಾಕೆ ಬಹಿರಂಗ ಖಂಡಿಸೋದಿಲ್ಲ ಅದನ್ನ? ಹಾಗೆ ನೋಡ್ರಿ, ನೀವು ಹೋರಾಟ ಬೆಂಬಲ ಕೊಟ್ಟು ನೀವು ಬರ್ಬೇಕಾಗತ್ತೆ, ಅಥವಾ ನಿಮ್ಮ ಪಕ್ಷದ ಸದಸ್ಯ ಅಲ್ಲ ಅಲ್ಲ ಈಗ ನಿಮಗೀಗ. ಸೊ ಇದೆಲ್ಲವೂ ಕೂಡ ವಿಚಾರಗಳಿದ್ದಾವೆ. ದಯಮಾಡಿ ಬೇಜವಾಬ್ದಾರಿ ಹೇಳಿಕೆ ಕೊಡೋದ್ರ ಮುಖಾಂತರ ಹೋರಾಟದ ಘನತೆಯನ್ನ, ಮಹಿಳೆಯರ ಘನತೆಯನ್ನ ಬೀದಿ ಪಾಲು ಮಾಡಬೇಡಿ. ಈಗಾಗಲೇ ಸಾಕಷ್ಟು ಬೀದಿ ಪಾಲು ಆಗೋಗಿದೆ, ಸಾಕಷ್ಟು ನೊಂದ್ಕೊಂಡಿದ್ದಾರೆ, ತುಂಬಾ ಕುಟುಂಬಗಳು ಒಡೆದೋಗಿದ್ದಾವೆ. ಅವರ ಖಾಸಗಿತನವನ್ನ ಬೀದಿ ಪಾಲು ಮಾಡತಕ್ಕಂಥ ಒಂದು ಅತ್ಯಂತ ನೀಚ ಕೃತ್ಯ ನಡೆದೋಗಿದೆ. ಸೊ ಅದನ್ನ ಅದನ್ನ ಕನಿಷ್ಠ ನಾವು ಅವ್ರಿಗೆ ಸಮಾಧಾನ ಹೇಳಲಿಕ್ಕೆ, ಸಾಂತ್ವನ ಹೇಳಲಿಕ್ಕೆ, ಅದನ್ನ ಮತ್ತೆ ವಾಪಸ್ ತರಕ್ ಆಗೋದಿಲ್ಲ. ಕನಿಷ್ಠ ಅವ್ರಿಗೊಂದು ನಾವು ನಿಮ್ಗೆ ನಿಮ್ಮ ಪರ ನಾವು ಇದೀವಿ ಅಂತ ವಿಶ್ವಾಸ ನಡೆಸಲಿಕ್ಕೆ ಸಾವಿರಾರು ಜನ ಇವತ್ತು ಹಾಸನ ಸೇರ್ತಿದ್ದಾರೆ. ಅದಕ್ಕೆ ದಯಮಾಡಿ ಬೆಂಬಲ ಕೊಡಿ, ಅದನ್ನ ಹಾಳು ಮಾಡ್ತಕ್ಕಂಥ ಕೆಲಸ ಮಾಡಬೇಡಿ. ಮತ್ತು ಈ ಮುಖಾಂತರ ಹಾಸನ ಜಿಲ್ಲೆಯ ಜನರಿಗೂ ಹೇಳ್ತಾ ಇದ್ದೀವಿ, ಇದೊಂದು ಮಹಿಳೆಯರ ಘನತೆಯನ್ನು ಎತ್ತಿರ್ತಕ್ಕಂಥ ಹೋರಾಟ, ಮತ್ತು ಯಾವುದೇ ಒಂದು ರಾಜಕೀಯ ಹೋರಾಟ ಅಲ್ಲ, ಯಾವುದೇ ಒಂದು ಕುಟುಂಬದ ವಿರುದ್ಧ ಹೋರಾಟ ಅಲ್ಲ. ಆ ರೀತಿ ಬಿಂಬಿಸ್ತಕ್ಕಂಥ ಪ್ರಯತ್ನಕ್ಕೆ ನೀವು ಯಾರು ಕೂಡ ಮನಸ್ಸು ಕೊಡಬೇಡಿ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಹಾಸನದ ಗೌರವವನ್ನು ಕಾಪಾಡ್ತಕ್ಕಂಥ ಕೆಲಸ ಇದು. ಸೊ ಹಾಸನದ ಗೌರವವನ್ನು ಕಾಪಾಡಲಿಕ್ಕೆ ನಾವೆಲ್ಲರೂ ನಾವೆಲ್ಲರೂ ಒಟ್ಟಾಗೋಣ ಅಂತೇಳಿ ನಾನು ಚಳವಳಿಯ ಇದ್ರ ಪರವಾಗಿ ನನ್ನ ಅಭಿಪ್ರಾಯವನ್ನು ನಾನು ನಾನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಇನ್ನು ಉಳಿದಂತೆ ನಮ್ಮ ಹಿರಿಯರಿದ್ರೆ ಮಾತಾಡ್ತಾರೆ.
ಅದೊಂದು ಕ್ಲಾರಿಫೈ ಧರ್ಮೇಶ್, ಅದೊಂದು ಕ್ಲಾರಿಫೈ ಮಾಡ್ಬಿಡಿ. ಈಗ ಅವರು ನೀವು ಪ್ರಜ್ವಲ್ ಈ ಘೋಷಣೆ ಮೌನ ಮತ್ತೆ ದೇವೇಗೌಡರ ವಿರುದ್ಧ ಘೋಷಣೆ ಕೂಗ್ತೀರಾ?
ಸರ್, ಈ ಪ್ರಕರಣದಲ್ಲಿ ಸರ್ ನಿಮಿಷ ಸರ್, ಈ ಪ್ರಕರಣದಲ್ಲಿ ಈಗಾಗಲೇ ಯಾರೆಲ್ಲ ಹೆಸರಿದೆ ಅವ್ರನ್ನೆಲ್ಲರೂ ನಾವು ವಿರೋಧಿಸ್ತೀವಿ ನಾವು ಈ ಪ್ರಕರಣದಲ್ಲಿ, ಆಯ್ತಾ?
ಯಾಕೆ ಅವ್ರು ಕೇಳಿರೋದೇ ಅದು.
ದೇವೇಗೌಡರನ್ನ ಘೋಷಣೆ ಯಾಕೆ ಹೋಗ್ಕೊಂಡು, ದೇವೇಗೌಡರು ಯಾಕೆ ಘೋಷಣೆ ಹೋಗೋಣ? ದೇವೇಗೌಡರಿಗೆ ಈಗ ಅವರು ನಿನ್ನೆ ಒಂದಿನ ಪತ್ರ ಬರೆದಿದ್ದಾರೆ. ಅವರು ಒಂದು ತಿಂಗಳು ಮುಂಚೆನೇ ಮಾಡಬೇಕಿತ್ತದನ್ನ, ಒಂದು ತಿಂಗಳು ಮುಂಚೆನೇ ಮಾಡಿ ನಿನ್ನೆ ಒಂದು ಪತ್ರ ಬರೆದಿದ್ದಾರೆ ಅವರು, ಆಯ್ತಾ? ಆಮೇಲೆ ಇನ್ನೊಂದೇನು ಗೊತ್ತಾ, ನಿಜ ಹೇಳ್ಬೇಕು ಅಂತಂದ್ರೆ ದೇವೇಗೌಡರು ಇದರಲ್ಲಿ ಕ್ಷಮೆ ಕ್ಷಮೆ ಯಾಚಿಸ್ಬೇಕಾಗುತ್ತೆ. ಐದು ವರ್ಷಗಳ ಕಾಲ ಅಂತ ಒಬ್ಬ ವ್ಯಕ್ತಿನ ಸಂಸದ ನಮ್ಗೆ ಕೊಟ್ಟಿದ್ದಾರೆ ಅವರಿಗೆ. ಐದು ವರ್ಷಗಳ ಕಾಲ ಅನಿವಾರ್ಯವಾದ ಆತನ ಸಂಸದ್ ನಾನು ಅನುಭವಿಸಿ ನಾವಿದೆ ನಾವು ನಾವು ಜನ ಇಲ್ಲ. ಮತ್ತು ಅದು ಇಷ್ಟೆಲ್ಲ ಇದ್ರೂ ಕೂಡ ಮತ್ತೂ ಸಂಸದನ್ನ ಮಾಡ್ಲಿಕ್ಕೆ ಹಗಲು ರಾತ್ರಿ ಕೆಲಸ ಮಾಡಿದಾರೆ ಹೋಗಿ ಅವರು. ಸೊ ಬಹಿರಂಗ ಕ್ಷಮೆ ಕೇಳಬೇಕು, ಇಡೀ ಈ ಜಿಲ್ಲೆಯ ಮತದಾರ ಕ್ಷಮೆ ಕೇಳಬೇಕು, ರೇವಣ್ಣವರು ಕೇಳಬೇಕು, ದೇವೇಗೌಡರು ಕೂಡ ಕೇಳಬೇಕು. ಅದು ಹೊರತು ನಮ್ಮ ವಿರುದ್ಧ ಘೋಷಣೆ ಕೂಗಬೇಡಿ, ನಮ್ಮ ವಿರುದ್ಧ ಘೋಷಣೆ ಕೂಗಬೇಡಿ ಅಂತ ಹೇಳೋದಲ್ಲ ಅದು. ಅವರು ಬಹಿರಂಗ ಕ್ಷಮೆ ಕೇಳಿ ನಾವು ತಪ್ಪು ಮಾಡಿದ್ವಿ ಅಂತ ಹೇಳ್ಬೇಕು. ಇವತ್ತು ಪ್ರಜ್ವಲ್ ರೇವಣ್ಣ ಇಲ್ಲಿದ್ರು ಬಾ ನೀನು, ನೀ ನಿನ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಂತ ಹೇಳೋದಲ್ಲ ಅದು. ಇಂಥ ಒಂದು ಎಲ್ಲರೂ ಕೇಳಿ ಕೇಳಿ ಇಲ್ಲಿ ಕೇಳಬೇಕು ಅಂತಲ್ಲ.
ಕಾಂಗ್ರೆಸ್ನವರು ಕೇಳಬೇಕು. ಅಲ್ಲ, ಕಾಂಗ್ರೆಸ್ನವರು ಅವ್ರು ಬೆಂಬಲ ಕೊಟ್ಟು ಮಾಡಿದ್ರಲ್ಲ, ಅವರು ಕೇಳಬೇಕು.
ಹೌದು, ಪ್ರಶ್ನೆ ಅಲ್ಲ ಕಾಂಗ್ರೆಸ್ನಲ್ಲಿ ಕೇಳೋದು ಅಂತ ಅಲ್ಲ ಸರ್, ಇಲ್ಲಿ ಕಾಂಗ್ರೆಸ್ ಕೇಳೋದು ಅಂತ ಅಲ್ಲ ಸರ್.
ಎಲ್ಲ ಜಗದೀಶ್, ಒಂದು ವಿಷಯ ಕಾನ್ಸಂಟ್ರೇಟ್ ಮಾಡೋ, ಡೈವರ್ಟ್ ಮಾಡಬೇಡಿ.
ಇಲ್ಲಿ ಪ್ರಶ್ನೆ ಅಂದ್ರೆ ಅವರ ಪಕ್ಷ ಸಂಸದ ಆತ,
ಎಲ್ಲ ರಾಜಕಾರಣ ಮಾಡಿಲ್ಲ ರೀ
ಅಲ್ಲ ಸರ್,
ಅವರ
ಜಗದೀಶ್.
ಇಲ್ಲ
ಏ ಡೇ ಒಂದಿಂದ.
ನೋಡ್ರಿ, ಅಧಿಕೃತವಾಗಿ ದೇವೇಗೌಡರಾಗಲಿ ಕುಮಾರಸ್ವಾಮಿಯವರಾಗಲಿ, ದೇವೇಗೌಡರು ರಾಷ್ಟ್ರೀಯ ಅಧ್ಯಕ್ಷ ಇದ್ದಾರೆ, ಕುಮಾರಸ್ವಾಮಿ ರಾಜ್ಯ ಅಧ್ಯಕ್ಷ ಇದ್ದಾರೆ, ಲಿಂಗೇಶ್ ಅವರು ರಾ ಜಿಲ್ಲಾ ಅಧ್ಯಕ್ಷನ ಇರಬೇಕು ಬಹುಶಃ, ಅವರು ಗೊತ್ತಿಲ್ಲ, ಅದು ಅಧ್ಯಕ್ಷ ಇದ್ದಾರೆ. ಅಟ್ಲೀಸ್ಟ್ ನಮ್ಮ ಕಾರ್ಯಕರ್ತರ ಮೇಲೆ ದಾಳಿ ಆಗಿದೆ, ನಾವು ಅವ್ರ ಪರವಾಗಿ ಇದ್ದೇವೆ, ಅವ್ರಿಗೆ ಸಾಂತ್ವನ ಹೇಳ್ತಕ್ಕಂಥಕ್ಕೆ ಅವ್ರು ತಯಾರಿಲ್ಲ. ತಯಾರಿಲ್ದ್ರೇ ಈಗ ಅವ್ರ ರಕ್ಷಣೆ ಮಾಡ್ಲಿಕ್ಕೆ ಇಡೀ ಜಿಲ್ಲೆ ಜನ ಬೇರೆ ಬೇರೆಯವರೆಲ್ಲ ಅವ್ರ ಪಕ್ಷರಲ್ಲ, ನಾವ್ಯಾರು ಕೂಡ ನಾವು ಹೋರಾಟ ಮಾಡ್ತಿದ್ವಿ ಅಂದರೆ ನೀವು ಹೋರಾಟ ಮಾಡೋದೇ ತಪ್ಪು, ನೀವು ಇವರ ಘೋಷಣೆ ಕೂಗಬೇಡಿ ಅನ್ನೋದು ಇದೆಯಲ್ಲ, ನೀವು ಅದೇನು ತೋರಿಸುತ್ತೆ ಅಂತಂದ್ರೆ ಅವ್ರ ವಿರುದ್ಧವಾಗಿದ್ದಾರೆ ಅಂತ ತೋರಿಸುತ್ತೆ ಅದು. ಇದು ಘನತೆ ವಿಚಾರಕ್ಕೆ ಅಂದರೆ ಜೆ ಡಿ ಎಸ್ ಮಹಿಳೆಯರ ಘನತೆ ವಿರುದ್ಧವಾಗಿದೆಯಾ? ಹಾಗಾದರೆ ನಾವು ಇಡೀ ಜೆ ಡಿ ಎಸ್ ಹಂಗಂತ ಹೇಳ್ತಿಲ್ಲವಲ್ಲ, ಅದನ್ನ ಯಾರು ನಿರ್ದಿಷ್ಟವಾಗಿ ಭಾಗಿಯಾರು ಅವ್ರ ಬಗ್ಗೆ ಮಾತ್ರ ಹೇಳ್ತಾ ಇದೀವಿ. ಸೊ ನಿರ್ದಿಷ್ಟವಾಗಿ ಇದಕ್ಕೆ ಯಾರು ಕಾರಣ ಇದ್ದಾರೆ ಅವ್ರ ವಿರುದ್ಧ ಜನ ಮಾತಾಡ್ತಾರೆ, ಸಾರ್ವಜನಿಕವಾಗಿ ಮಾತಾಡ್ತಾರೆ. ಮೊನ್ನೆ ನಾಡಿದ್ದು ಪ್ರತಿಭಟನೆ ಬಂದಾಗ ಭಾಷಣಗಳು ಕೂಡ ಮಾಡ್ತಾರೆ. ಅದು ಬಿಟ್ಟರೆ ನೀವು ಘೋಷಣೆ ಕೂಗಬಾರ್ದು ಅಂದರೆ ಪ್ರಜಾಸ ಪ್ರಜಾಪ್ರಭುತ್ವನ ನೀವು ಕತ್ತಿ ಸಿಗ್ತೀರ ನೀವು. ಇದು ಪಾಳೆಗಾರಿಕೆನೇ ಇದು. ಪ್ರಜಾಸತ್ತಾತ್ಮಕ ಹೋರಾಟಕ್ಕೆ ಬೆಲೆ ಇಲ್ವಾಗಾದ್ರೆ ಎದುರಿಸ್ತೀರಿ ನೀವಾಗಾದ್ರೆ?
ಎದುರಿಸೋ ಕಾರ್ಯಕ್ರಮ ಇದು.
ಸಾಧ್ಯ ಇಲ್ಲ ಅದು ಎದುರ್ಸಕ್ಕೆ, ಆಯಿತಾ? ಹಿಂದೆ ಸಿಗನಹಳ್ಳಿ ಹೋರಾಟ ಇದ್ದು ಎದುರಿಸಕ್ಕೆ ಪ್ರಯತ್ನ ಪಡಲಾಯಿತು, ಎಲ್ಲಾದರೂ ನಡೆಸಲಾಗಿದೆ. ಸೊ ಇದು this is the right time, ಜನ ಎಚ್ಚೆತ್ತಿರ್ಕೊಂಡಿದ್ದಾರೆ. ದಯಮಾಡಿ ನಾವು ಅವ್ರು ಕೇಳ್ ಕೇಳ್ತೀವಿ, ಇದು ನಿಮ್ಮ ಪಕ್ಷದ ವಿರುದ್ಧ ಅಲ್ಲ, ಅಥವಾ ಇದು ಮಹಿಳೆಯರ ಘನತೆ ಉಳಿಸ್ತಕ್ಕಂಥ ಹೋರಾಟ ಇದು. ಹಾಗಾಗಿ ಈ ವಿಚಾರದಲ್ಲಿ ದಯಮಾಡಿ ಬೇಜವಾಬ್ದಾರಿ ಹೇಳಿಕೆಗಳನ್ನ ಕೊಡೋದು ನಿಲ್ಲಿಸಿ. ಅಕಸ್ಮಾತ್ ನೀವು ಮತ್ತೆ ಹಂಗೆ ಮುಂದುವರಿಸಿದ್ರೆ ಖಂಡಿತವಾಗಿ ನೀವೇ ಅನಾಹುತಕ್ಕೆ ಕಾರಣ ಆಗ್ತೀರಿ ಅನ್ನೋದನ್ನ ನಾವು ಹೇಳಲಿಕ್ಕೆ ಬಯಸ್ತೇವೆ. ದಯಮಾಡಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತೇವೆ, ಲಿಂಗೇಶ್ ಅವರೇ, ಕುಮಾರಸ್ವಾಮಿ ಅವರೇ, ಮತ್ತು ಇನ್ಯಾರೆಲ್ಲ ಹೇಳ್ತಾರೆ ಅವ್ರಿಗೆ ಮನವಿ ಮಾಡ್ಕೊಳ್ತಿದ್ವಿ. ಮತ್ತು ಇಲ್ಲಿ ಜೆ ಡಿ ಎಸ್ನ ಮುಖಂಡರು ನಮ್ಗೆಲ್ಲರೂ ಗೊತ್ತಿರೋರೇ ಇದ್ದಾರೆ, ಎಲ್ಲರೂ ಅವ್ರು ಹೇಳ್ತಾ ಇದ್ವಿ, ನಿಮಗೆ ಸಾಧ್ಯ ಆದರೆ ಬೆಂಬಲ ಕೊಡಿ, ಇಲ್ಲಾಂದ್ರೆ ಸುಮ್ಮನೆ ಇದ್ಬಿಡಿ ನೀವು, ಆಯಿತಾ? ಸೊ ಮತ್ತಷ್ಟು ನೀವು ಇದು ಮಾಡಿ ನೀವೇ ಇದಕ್ಕೆ ಕುಂಬಳಕಾಯಿ ಕಳ್ಳ ಅಂದ್ರೆ ಯಾರು, ಅದು ನಾವೇ ಅನ್ನೋದನ್ನ ನೀವು ತೋರ್ಸೋಕೆ ಹೋಗಬೇಡಿ. ಸೊ ನಿಮಗೂ ಅದಕ್ಕೂ ಸಂಬಂಧ ಇಲ್ಲ. ಮಹಿಳೆಯರ ರಕ್ಷಣೆಗೋಸ್ಕರ ಸಾಧ್ಯ ರಕ್ಷಣೆ ಮಾಡಿ, ಇಲ್ಲಾಂದರೆ ನೀವು ಬೆಂಬಲ ಕೊಡಿ ಅನ್ನೋದನ್ನ ಹೇಳೋ ಮುಖಾಂತರ ನಾವಿಲ್ಲಿ ಬಂದಿದ್ದೀವಿ ಸರ್.
ಸರ್, ಪ್ರಮುಖವಾಗಿ ಯಾರು ಬರ್ತಾರೆ ಸರ್ ಮುಖಂಡರು ರಾಜ್ಯ?
ಸರ್, ಇಬ್ಬರು ಹೇಳಲಿಕ್ಕಾಗಲ್ಲ. ನೀವು ಯಾರೆಲ್ಲ ಆ ಕರ್ನಾಟಕ ರಾಜ್ಯದಲ್ಲಿ ಪ್ರಮುಖ ಸಾಹಿತಿಗಳು, ಮಹಿಳಾ ಹೋರಾಟಗಾರರು, ದಲಿತ ಹೋರಾಟಗಾರರು ಇದ್ದಾರೆ, ಅವರೆಲ್ಲರೂ ಕೂಡ ಬರ್ತಿದ್ದಾರೆ, ಎಲ್ಲರೂ ಬರ್ತಿದ್ದಾರೆ.
ಗುಲ್ಬರ್ಗಾದಿಂದ ಬರ್ತಾರೆ, ರಾಯಚೂರಿಂದ ಬರ್ತಾರೆ.
ಮತ್ತು ಅಲ್ಲ, ಎಲ್ಲರೂ ಬರ್ತಾರೆ.
ನಾಲ್ಕು ಜನ ಹೆಸರು ಹೇಳಿದೆ, ನಾಲ್ಕೈದು ಜನ.
ಅದು ಅಫಿಷಿಯಲಿ ನಾವು ಇನ್ನೊಂದು ಲಾಸ್ಟ್ ಟೂ ತ್ರೀ ಡೇಸ್ ಇದ್ದಂಗೆ ಅಫಿಷಿಯಲಿ ನಾವು ಇದು ಮಾಡಿ ನಿಮಗೆ ಅದು ಲಿಸ್ಟ್ನ ನಾವು ಬಿಡುಗಡೆ ಮಾಡ್ತೀವಿ.
ಕನ್ಫರ್ಮ್ ಮಾಡ್ಕೊಂಡು ಮಾತಾಡ್ತೀವಿ ಸರ್, ಮಾಹಿತಿ ಕೊಡ್ತೀವಿ.
ಎಷ್ಟು ಗ್ಯಾದರ್ ಆಗ್ಬೋದು ಅದರಲ್ಲಿ?
ಹಾಂ.
ಗ್ಯಾದರಿಂಗ್ ಎಷ್ಟಿರ್ಬೋದು ಅಂದಾಜು, ಒಂದು ಅಪ್ರಾಕ್ಸ್? ಜನ.